ಎಲ್ಲರಿಗೂ ನಮಸ್ತೆ ಏನಾದರೂ ಈ ರೀತಿ ಮೈಕ್ ಇಟ್ಕೊಂಡು ಮಾತಾಡ್ತಿದ್ದೀನಿ ಅಂದ್ರೆ ಅಂದರೆ ನಿರ್ದೇಶಕ ಅಂತ ಏನಾದರೂ ಕರೀತಾರೆ ಇದ್ರ ಹಿಂದೆ ಅಂದ್ರೆ ನಾವೆಲ್ಲ ಕೆಲಸ ಮಾಡುವಾಗ ಒಂದು ಮಣಿ ಅನ್ನೋ ಒಂದು ಸಿನಿಮಾನ ಬಿಗಿನಿಂಗ್ ಅಲ್ಲಿ ನಾವು ಯೋಗ್ರ ಮತ್ತೆ ನಾವೆಲ್ಲ ಸೇರಿ ಮಾಡಬೇಕು ಅಂತ ಬಂದಾಗ ನನಗೆ ರಘೋಣ ಸಿಗ್ತಾರೆ ನಮಗೆ ಅಲ್ಲಿಂದ ನಾನು ದೊಡ್ಡ ಮನೆಯವರೆಗೂ ಕಂಟಿನ್ಯೂಸ್ ಆಗಿ ನಾನು ರಘುಂಡನ ಜೊತೆಯೇ ಇದ್ದೀನಿ ಅಂದರೆ ಈ ನಡುವೆ ಕೆಲವು ಪಾತ್ರಗಳಿಲ್ಲ ಅಣ್ಣ ಮಾಡೋ ಅಂಥದ್ದು ಇಲ್ಲ ಅಂತ ಬಿಟ್ಟುಕೊಡ್ತೀನಿ ಏನು ಒಂದು ವಿಶೇಷ ಅಂದರೆ ಇವಾಗ ಸಂದೀಪ್ ಇದರ ಪಕ್ಕದಲ್ಲಿ ಇಲ್ಲಿ ರಘುಂಡನ ಬಗ್ಗೆ ಒಂದು ವಿಷಯ ಹೇಳಬೇಕು ನಾನು ಏನೇ ಅಂದರೆ ಒಂದು ವಿಷಯ ತೊಗೊಂಡೋದ್ರೆ ಅದಕ್ಕೊಂದು ಹಿನ್ನೆಲೆ ಹೇಳಿ ನಮ್ಮನ್ನು ಗಟ್ಟಿ ಮಾಡೋದಿದೆಯಲ್ಲ ಅಂದರೆ ನನಗೆ ತುಂಬ ಧೈರ್ಯ ರಘುಣನಿಗೆ ನಾನು ಬರೆದ್ರೆ ನಾನು ತುಂಬ ನೆಮ್ಮದಿಯಾಗಿ ನಿದ್ದೆ ಮಾಡ್ತೀನಿ ಅಂದರೆ ಶೂಟಿಂಗ್ ಆಗೋಯ್ತು ಅನ್ನೋ ಫೀಲ್ ಬಂದ್ಬಿಡುತ್ತೆ ನಮಗೆ ಅಷ್ಟು ಒಬ್ಬ ಹೇಗೆ ಹೇಳೋದು ಅಂದರೆ ಗುರು ಇವಾಗ ಯೋಗರಾಜು ಸರ್ ಎಲ್ಲ ನಮಗೆ ಗುರು ಅಂತ ಹೀಗೆ ಅನ್ನೋದು ಅಂದರೆ ಎಲ್ಲ ವಿಷಯಗಳು ಹೇಳ್ಕೊಡ್ತಾರೆ ಅಂದರೆ ಕಾರಂತರ ಬಗ್ಗೆ ಹೇಳ್ತಾರೆ ಅವರ ಅನುಭವಗಳು ಹೇಳ್ತಾರೆ ಎದುರ್ಕೋಬೇಡ ಅಂತಾರೆ ಈಗಲೂ ನಡ್ತಾ ಇದೀನಿ ಅವ್ರ ಪಕ್ಕ ಅಂದ್ರೆ ನಾವು ಕಟ್ಟಿ ಹೇಳ್ಬೋದು ನಟಿಸಿದಾಗ ನನಗೆ ಅಪ್ಪು ಸರ್ ಜೊತೆ ಇರ್ಬೋದು ಇವ್ರನ್ನೆಲ್ಲ ರೋಡ್ ರೋಡ್ ಅಲ್ಲಿ ನಾವು ಶೂಟಿಂಗ್ ಮಾಡಿದೀವಿ ಅಪ್ಪು ಸರ್ ಇವರು ತುಂಬಾ ತುಂಬಾ ಅಂದ್ರೆ ತುಂಬಾ ವಿಷಯಗಳು ಮಾಡಿದೀವಿ ನಾವು ಅವೆಲ್ಲವೂ ಒಬ್ಬನಿಂದ ಆಯ್ತಾ ಅಂದ್ರೆ ಇಲ್ಲ ಎಲ್ಲ ಸೇರ್ಕೊಂಡು ಅದರಲ್ಲಿ ಪಾತ್ರ ಮಾಡೋನೊಬ್ಬ ಇದಾರಲ್ಲ ಅವರು ಧೈರ್ಯ ಕೊಟ್ಟಾಗೋ ವಿಷಯಗಳೇ ಬೇರೆ ಇವತ್ತು ನಾನು ಏನಾದ್ರು ಮಾಡಿದ್ದೀನಿ ಅಂದ್ರೆ ಅದರಲ್ಲಿ ದೊಡ್ಡ ಟುಪ್ಪಲು ರಘು ಸರ್ದು ಅಂದರೆ ನಮ್ಮ ಬರವಣಿಗೆನ ತರೋದಿದೆಯಲ್ಲ ಸ್ಕ್ರೀನ್ಗೆ ಅದು ಇವಾಗ ಸಂದೀಪ್ ಗೋವಾ ಫೀಲ್ ಆಗಿರುತ್ತೆ ಬರ್ಕೊಂಡಿದ್ನ ಈ ವ್ಯಕ್ತಿ ಆಗ್ಬಿಟ್ಟನಲ್ಲ ಅಂತ ಅದು ತುಂಬ ವಿಷಯಗಳು ನನ್ನಲ್ಲಿ ಅಂದರೆ ಯಾರನ್ನ ಕೇಳಿದ್ರೆ ನೀವು ಆ ಪಾತ್ರ ಹೆಂಗೆ ಬರೆದ್ರಿ ಏನು ಮಾಡಿದ್ರಿ ಅಂದರೆ ಇಲ್ಲ ಅದನ್ನು ಹೇಳಿದಾಗ ಆ ಮನುಷ್ಯ ಅದನ್ನು ಮಾಡಿ ತೋರಿಸ್ದ ಅದನ್ನು ಅದನ್ನು ಮಾಡ್ದ ನಮ್ಗೆ ಅದು ಅದೇ ಅದನ್ನು ಓಕೆ ಮಾಡಿದ್ದೇ ಅಂದರೆ ಹಣ ಒಂದು ಸ್ವಲ್ಪ ಜಾಸ್ತಿ ಆಯಿತು ಹಣ ಸ್ವಲ್ಪ ಕಡಿಮೆ ಆಯ್ತು ಇಷ್ಟೆ ನಾವು ಮಾಡಿದ್ದು ಅದಕ್ಕೆ ತಂದು ಇಲ್ಲಿ ನಿನ್ನಿಸ್ತಿದ್ದಾರೆ ಅಂದರೆ ನನಗೆ ತುಂಬ ಖುಷಿ ಆಗ್ತಿದೆ ರಘು ಸರ್ಗೆ ಪರ್ಫಾರ್ಮ್ ಮಾಡದಾಗೆ ಸುಮಾರು ಸಲ ಪ್ರಶಸ್ತಿಗಳು ಬಂದ್ಬಿಟ್ಟಿದೆ ಅದ್ರ ಕಣ್ ತುಂಬಿದೆ ದೊಡ್ಡದಾಗಿ ನಾವು ಸೆಲೆಬ್ರೇಟ್ ನನಗೆ ನನಗನ್ಸುತ್ತೆ ನಾವು ಸರಿಯಾಗಿ ರಘು ಸರ್ನ ಬಳಸ್ಕೊಳ್ಲಿಲ್ಲ ನಾವು ಎಷ್ಟೋ ಸಲ ಯೋಗರು ಸರ್ ಹತ್ರ ಮಾತಾಡ್ತಿದೀವಿ ಅಥವಾ ದೊಡ್ಡ ದೊಡ್ಡ ಡೈರೆಕ್ಟ್ರುಗಳು ಅಂತ ಕರೆಸ್ಕೊಂಡು ಕೊಡು ನಾವು ನಮಗೆ ಒಂಥರ ಅನಿಸುತ್ತೆ ಇಲ್ಲ ನಾವು ಬಳಸ್ತಾ ಇಲ್ವೇನೋ ನಾವು ಅವ್ರಿಗೆ ತಕ್ಕಂಥ ಪಾತ್ರ ಬರೋಕ್ಕಾಗ್ತಿಲ್ವಿ ನಾವು ಅಂತೆಲ್ಲ ಬಟ್ ಅದು ಕಲೆ ಯಾವುದು ಬಿಡೋಲ್ಲ ಈಗ ಸಂದೀಪ್ ಥರ ತಿರ್ಗಾ ಹೇಳೋ ಅದು ನಡೀತಾ ಇದೆ ತುಂಬ ಆಗುತ್ತೆ ಥ್ಯಾಂಕ್ ಯು ಥ್ಯಾಂಕ್ ಯು ನನ್ನ ಈ ಕರೆದಂತ ಈ ಟೀಮ್ ಶಾಕಾರಿ ಟೀಮ್ ಮತ್ತು ಎಲ್ಲರಿಗೂ ಅವರ ಪ್ರೊಡ್ಯೂಸರ್ ಆ್ಯಂಡ್ ಡೈರೆಕ್ಟರ್ಗೆಲ್ಲ ಒಳ್ಳೇದಾಗಲಿ ಎಲ್ಲ ಟೀಮ್ ಒಳ್ಳೇದಾಗಲಿ ಥ್ಯಾಂಕ್ ಯು ಥ್ಯಾಂಕ್ ಯು